ಈ ಕಾರ್ಯಕ್ರಮದಲ್ಲಿ ಬೇರೆ ಮಾತಾಡ್ತಾ ಹೋದ್ರೆ ನಮ್ಮ ಜನಾಂಗದ ಬಗ್ಗೆ ಮಾತಾಡೋದು ಬಹಳ ಸಮಯ ಬೇಕಾಗ್ತದೆ. ಮುಖ್ಯವಾಗಿ ಇವತ್ತು ನಾವು ಸೇರಿದಂತ ಜಾತಿ ಗಣತಿ ಜಾಗೃತಿ, ಜಾತಿ ಗಣತಿ ಜಾಗೃತಿ ಅಂದ್ರೆ ಏನಿಲ್ಲ ವಿಶೇಷ. ನಾವು ಮತ್ತು 22ರಿಂದ ಎಲ್ಲರೂ ಹೇಳಿದ್ರು, ಎಲ್ಲಾ ವಿಚಾರ ಹೇಳಿದ್ರು. 22ನೇ ತಾರೀಕು ಬರ್ತಾರೆ, ಎನಿ ಟೈಮ್ ಯಾವಾಗಾದ್ರೂ ಬರ್ಬೋದು. ಹೆಣ್ಮಕ್ಳು ಜಾಸ್ತಿ ಯಾಕೆ ಬಂದಿದ್ದೀರಾ ಅಂತ ಯಾಕೆ ಕರ್ಸಿದೀವಿ ಅಂದ್ರೆ ಉದ್ದೇಶ, ಮನೇಲಿ ನೀವೇ ಇರ್ತೀರಾ, ನೀವೇ ಅದಕ್ಕೆ ಆನ್ಸರ್ ಮಾಡ್ತೀರಾ, ನೀವೇ ಅದಕ್ಕೆ ಹೇಳ್ಬೇಕು. ಜಾತಿ ಕಾಲಂ ಬಂದ್ರೆ ಕಮ್ಮ ಅಂತ ಹೇಳ್ಬೇಕು, ಉಪಜಾತಿ ಅಂತ ಕೇಳ್ತಾರೆ, ಅದು ಸಹ ಕಮ್ಮ ಅಂತ ಹೇಳ್ಬೇಕು. ಆಮೇಲೆ ಅವ್ರಿಗೇನೋ ಕನ್ಫ್ಯೂಸ್ ಆಯ್ತು, ಯಾವ್ದು ನಿಮ್ ತಮ್ಮ ಜಾತಿ ಇದ್ರಲ್ಲಿ ಸಿಗ್ತಿಲ್ಲ ಅಂದಾಗ 564 ನಮ್ ಸೀರಿಯಲ್ ನಂಬರ್ ಜ್ಞಾಪಕ ಇಟ್ಕೊಳ್ಳಿ, ದಯವಿಟ್ಟು ಅದೊಂದು ಹೇಳಿ. ಇದು ಯಾಕೆ 1,17,000 ಅಂದ್ರೆ ಎಲ್ರಿಗೂ ಲೆಕ್ಕ ಸಾಲಲ್ಲ ನಾವು. ಅದು ನಾವು ಲೆಕ್ಕದಲ್ಲಿ ಇರ್ಬೇಕಂದ್ರೆ ರಾಜ್ಯ ಸರ್ಕಾರಕ್ಕೆ ನಮ್ಮ ಶಕ್ತಿ ಇದೆ ಅಂತ ಅಂದ್ರೆ ನಮ್ ಬಲ ಇರ್ಬೇಕು. ಜನಸಂಖ್ಯೆ ನಾವು ಹೆಚ್ಚಾಗಿದ್ದೀವಿ, ನಮ್ಮನ್ನ ಗುರುತಿಸಿ ನಮ್ಮನ್ನ ಕೌಂಟ್ ತಗೊಳ್ಳಿ ಅನ್ನೋ ಉದ್ದೇಶದಿಂದ ಈ ಜಾಗೃತಿಯನ್ನ ನಮ್ಮ ಕಟ ಸುಬ್ರಹ್ಮಣ್ಯವರು ಲಾಸ್ಟ್ ಭಾನುವಾರ ದಿವಸ ಎಲ್ಲಾರನ್ನೂ ಕರೆಸಿ ಹೇಳಿದಾಗ ನಾವು ಈ ಕಾರ್ಯಕ್ರಮಕ್ಕೆ ಈ ಇವತ್ತಿನ ದಿನ ಮಾಡಕ್ಕೆ ಬಹಳ ಈ ಕಾರ್ಯಕ್ರಮ ಈ ರೀತಿ ಮೂಡ್ ಬರ್ಬೇಕಾದ್ರೆ ಹೊಸಕೋಟೆ ಟೌನಿನ ಮತ್ತು ಗ್ರಾಮಾಂತರ ಭಾಗದ ಪ್ರತಿಯೊಬ್ಬ ಯುವಕರು ಸಾರಿ ಪಕ್ಷಾತೀತವಾಗಿ ಒಂದ್ ಯಾರು ಸಹ ಇದ್ರಲ್ಲಿ ಪಕ್ಷಾತೀತವಾಗಿ ಏನೂ ಕೌಂಟ್ ಮಾಡ್ದಿರಾ ಎಲ್ಲರೂ ಒಗ್ಗಟ್ಟಾಗಿ ಯುವಕರು ಎಲ್ಲೇ ಹೋದ್ರೆ ನಾವು ಟೌನ್ ಅಲ್ಲಿ ಎಲ್ಲಾರು ಒಂದ್ಸರಿ ಮೀಟಿಂಗ್ ಮಾಡಿದಾಗ ಎಲ್ಲರೂ ಸಹಕಾರ ಕೊಟ್ಟರು. ಮತ್ತೆ ಗ್ರಾಮಾಂತರ ಭಾಗದಲ್ಲಿ ಎಲ್ಲಾ ಹಳ್ಳಿಗಳಲ್ಲಿ ನಮ್ಮ ಗುಂಡೂರು, ಬಾಗೂರು, ಗಣಗಲೂರು, ಸಿದ್ದನಪುರ, ತಿರುರಂಗ, ಕಲ್ಕುಂಟೆ ಅಗ್ರಹಾರ, ಪಕ್ಕದಲ್ಲಿರುವಂತ ಮಾರಂಗೆರೆ, ಸಂಪಂಗೆರೆ, ಅಚ್ಚಟ್ನಹಳ್ಳಿ, ಕರ್ನಾಯಕನಹಳ್ಳಿ, ಅಟ್ಟೂರು ಎಲ್ಲಾ ಭಾಗದಲ್ಲಿ ಹೋದಾಗ ಎಲ್ಲಾ ಯುವಕರು ನಮ್ಗೆ ಸಪೋರ್ಟ್ ಮಾಡಿದ್ರು. ಜೋರಾದ ಒಂದು ಚಪ್ಪಾಳೆ ನಮ್ಮ ಯುವಕರಿಗೆ.